ನಾನು ಮೊನ್ನೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೆ, ಯಾರೋ ಕೇಳಿದ್ರು, ಸರ್ ನಮ್ಮ ತಂದೆಗೆ ನಾವು 5 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು, ನಾವು ಇಷ್ಟು ಜನದಲ್ಲಿ 7 ಜನದಲ್ಲಿ 6 ಜನಕ್ಕೆ ದೇವರು ಅಂದ್ರೆ ಭಾಳ ಪ್ರೀತಿ ಸರ್. ನಮ್ಮ ಮನೆ ದೇವ್ರಿಗೆ ವರ್ಷಕ್ಕೆ 4 ಸತ್ತು ಹೋಯ್ತೀವಿ. ನಮ್ಮ ತಮ್ಮ ಒಬ್ಬ ಅವನೇ ಬೈತಾನೆ ಬೈತಾನೆ ದೇವ್ರ, ನಾವು ಹೋದಾಗೆಲ್ಲ ಬೈತಾನೆ, ಮಾಡೋ ಕೆಲಸನ ನಿಮಗೆ ಅಂತ. ಆದ್ರೆ ಒಂದು ಆಶ್ಚರ್ಯ ಗೊತ್ತಾ ನಿಮಗೆ, ನಮ್ಮ 6 ಜನಕ್ಕಿಂತ ಅವನೇ ಚೆನ್ನಾಗವನೆಲ್ಲ, ಹೆಂಗೆ ಇದು ಸಮಾಚಾರ? ಯಾರು ದೇವ್ರು ಬೈತಾವನೆ ಅವನೇ ಚೆನ್ನಾಗವನೆ. ನಾವು ದಿನ ಪೂಜೆ ಮಾಡ್ತೀವಿ, ನಮಗೆ ಸಾಲ ಸೋಲ ಕಷ್ಟ, ಯಾಕೆ ಹಿಂಗೆ? ದೇವರು ನಮ್ಗೆ ಕಾಪಾಡಬೇಕು, ಅವನಿಗೆ ಶಿಕ್ಷೆ ಕೊಡ್ಬೇಕಲ್ವಾ? ಅದಕ್ಕೆ ನಾನು ಹೇಳ್ದೆ, ನೋಡಪ್ಪ ನಾನೇನು ದೊಡ್ಡ ಜ್ಞಾನಿ ಅಲ್ಲ, ಆದ್ರೂ ನಿನ್ನ ಪ್ರಶ್ನೆಗೆ ಒಂದು ಉತ್ತರ ಹೇಳ್ತೀನಿ ಕೇಳು. ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಗೆ 7 ಜನ ಮಕ್ಕಳಿರ್ತಾರೆ. ಆ 7 ಜನ ಮಕ್ಕಳಲ್ಲಿ ನೀವೆಲ್ಲ ಒಂದೊಂದು ಉನ್ನತವಾದ ಕೆಲ್ಸಕ್ಕೆ ಹೋಯ್ತಿರ್ತಾರೆ. ಒಬ್ರು ಮೇಷ್ಟ್ರು, ಒಬ್ರು ಲಾಯರು, ಒಬ್ರು ಕಾಂಟ್ರಾಕ್ಟ್ ಮಾಡಿಸ್ತೀರಿ, ಏನೋ ಒಂದು ಆಗ್ತಿದೆ. ನಿಮ್ಮಲ್ಲಿ ಒಬ್ಬ ಮಾತ್ರ ಕೆಟ್ಟೋಗವನೆ, ಮೂರೊತ್ತು ಕುಡಿತಾನೆ, ಇಲ್ಲದರೂ ಚಟಗಳೆಲ್ಲ ಅವೆ ಅವನಿಗೆ, ಮಾಡಬಾರ್ದೆ ಮಾಡ್ಕ ಬಿದ್ದವನೇ, ಬಡತನ. ಈಗ ಹೇಳು, ನಿಮ್ಮ ಇಷ್ಟು ಜನ ಮಕ್ಕಳಲ್ಲಿ ನಿಮ್ಮ ತಂದೆ ತಾಯಿಗೆ ಯಾರು ಕಂಡ್ರೆ ಪ್ರೀತಿ, ಯಾರ ಮೇಲೆ ಜವಾಬ್ದಾರಿ ಅಂತ? ಅದೇ ಕೆಟ್ಟೋಗವನೆಲ್ಲ ಅವನ ಮೇಲೆ ಪ್ರೀತಿ ಜಾಸ್ತಿ. ಯಾಕೆಂದ್ರೆ ಈ ಮಕ್ಕಳೇನೋ ಸರೋದ್ರು ಅವನ್ ಕೆಟ್ಟೋಯ್ತಾನೆಲ್ಲ ಅಂತ ಸ್ವಲ್ಪ ಅವನ ಕಡೆ ಜಾಸ್ತಿ ಜವಾಬ್ದಾರಿ ಕೊಡ್ತಾರೆ ಅವರು. ಹಂಗೆ ಭಗವಂತನು ಒಂದೊಂದ್ಸಲಿ ಹಾಳಾದ ಐದ ನನ್ನ ಬೈಕ ಓಡಾಡ್ತದೆ, ಕೆಟ್ಗಿಟ್ಟು ಹೋದು ಅಂತ ನೋಡ್ಕತ್ತವನ ಅವನ, ಹಂಗಂತ ನೀನು ಬೈಬೇಡ ಸುಮ್ಮನಿರು ಅಂತ. ಹಂಗೆ ತಾನೇ ಒಂದು ಮನೇಲಿ 5 ಜನ ಮಕ್ಳಿರ್ತಾರೆ, 4 ಜನ ಒಳ್ಳೆ ಕೆಲಸದಲ್ಲಿದ್ರೆ, ಒಬ್ಬ ಮಗ ಊರ್ ಸುತ್ತ ಕುಡ್ಕೊಂಡು ಒದ್ದಾಡ್ಕೊಂಡು ಬಿದ್ದಿದ್ರೆ ಆ ತಾಯಿಗೆ ಅವನ ಮೇಲೆ ಪ್ರೀತಿನೇ ಹೊರತು ಇವ್ರ ಮೇಲಲ್ಲ. ಸೊಸೆರೆಲ್ಲ ಬೈತಾರೆ, ಅವನೇನಾರು 50 ರೂಪಾಯಿ ತಂದು ಕೊಟ್ರಿ ಇನ್ನೂ ಆಡ್ವೆ ನೀನು, ನಮ್ಗೆ ಗಂಡಿದ್ರೆ ಅಷ್ಟೆಲ್ಲ ಒರ್ಸ್ತಾರೆ, ಹಿಂಗೆ ಆಡ್ತೀಯ ಅಂತಾರೆ. ಆ ತಾಯಿಗೇನು ಅಂದ್ರೆ ಈ ಮಕ್ಕಳು ಸರೋದ್ರು ಆ ಮಗ ಸರೋಲಿಲ್ವಲ್ಲ ಅಂತ ಪಾಪ. ಅದಕ್ಕೆ ಯಾವತ್ತೂ ಕೂಡ ದೇವ್ರು ಬೈಯೋದು, ಅವಹೇಳನ ಮಾಡೋದು ಇವೆಲ್ಲ ಇದ್ದದ್ದೇ, ಈಗಲ್ಲ ಅದು. ಕೃತಯುಗ, ತ್ರೇತಾಯುಗ, ದ್ವಾಪರಾಯುಗ ಎಲ್ಲ ಯುಗದಲ್ಲೂ ದೇವ್ರು ಬೈಯೋರು ಇದ್ರು, ಅಂತಿಮ ಕಾಲದಲ್ಲೆಲ್ಲ ಹೋದ್ರು. ಹಂಗೆ ಇಲ್ಲಿ ಯಾರನ್ನೂ ಬಲವಂತಲ್ಲಿ ಪೂಜೆ ಮಾಡಿ ದೇವಸ್ಥಾನ ಕಟ್ಟಿ ನೀವು ಅಭಿಷೇಕ ಮಾಡಿಸಿ ಅಂತ ಹೇಳುವುದಲ್ಲ, ಅದು ಅವ್ರ ಭಾವನೆ. ಮತ್ತು ನಾವು ಮೊಬೈಲ್ ಅದೇ ಅಂತ ಸ್ಟೇಟಸ್ ಹಾಕೊಂಡು ವಾಟ್ಸಪ್ಪಲ್ಲಿ DP ಹಾಕೊಂಡು ಕೆಟ್ಟ ಕೆಟ್ಟದಾಗ ದೇವ್ರ ಬಗ್ಗೆ ಯಾಕೆ ಮಾತಾಡ್ಬೇಕು? ಆ ಮೂಲಕ ಯಾವ ಭಕ್ತರ ಮನಸ್ಸು ನಾವ್ಯಾಕೆ ನೋಯಿಸ್ಬೇಕು? ಅದಕ್ಕೆ ಯಾರೋ ಒಬ್ಬ ಹೇಳ್ತಾವ್, ಮೊನ್ನೆ ಮೊನ್ನೆ ಕಲ್ ಮೇಲೆ ಹಾಲು ಓದ್ಬಿಟ್ರಿ ನೀವು, ಕಲ್ ಮೇಲೆ ಯಾಕೆ ಹಾಲು ಒಯ್ಬೇಕು, ಮಕ್ಳು ಕೊಡಿ ಅಂತ.
ಕಲ್ ಮೇಲೆ ಹಾಲು ಏನು ಮಕ್ಳಿಗೂ ಹಾಲು ಕೊಟ್ಬಿಟ್ಟೆ ಬಂದು ಉಯ್ತಾವನೆ, ನೀನು ಕಲ್ ಮೇಲೂ ಉಯ್ತಿಲ್ಲ ಮಕ್ಳಿಗೂ ಕೊಡ್ತಿಲ್ಲ, ಬಾಯಿ ಮುಚ್ಕೆ ತೆಪ್ಪಗಿರು ಅಂತ. ಅವನು ಎರಡು ಕೆಲಸನೂ ಮಾಡ್ತಾವನ್ ಪಾಪ. ಅವನು ದೇವ್ರಿಗೆ ಅಭಿಷೇಕನೂ ಮಾಡಿಸ್ತಾವನೆ, ಅನಾಥ ಮಕ್ಳಿಗೆ ಹಾಲು ಕೊಟ್ಟವನೆ. ನೀನು ಮಾತ್ರ ಅವ್ನ ಬೈಕ ನಿಂತಿದ್ಯಾ ಹೊರತು ಮಕ್ಳಿಗೆ ಹಾಲು ಕೊಡ್ತಿಲ್ಲ, ಇಲ್ಲ ದೇವ್ರ ಪೂಜೆನೂ ಮಾಡ್ತಿಲ್ಲ ಅಂತ. ಅದಕ್ಕೋಸ್ಕರ ದೈವವನ್ನ ನಂಬ್ಕೊಳ್ಳಿ ಅಂತ ಯಾರಿಗಾರ ಹೇಳಕ್ ಹೋಗೋದೇ ಮೊದಲನೇ ತಪ್ಪು ನಮ್ದು. ದೇವ್ರಿಲ್ಲ ಕಣೆ ಅಂದ್ರೆ ಆಯ್ತು ಹೋಗು ಅಂದ್ಬಿಟ್ಟು ತಪ್ಪಿರ್ಬೇಕು ನಾವು. ನಂಬು ನೀನು ಅಂತ ಹೋಯ್ತೀವಲ್ಲ, ತಪ್ಪಾಗ್ತದೆ. ಯಾಕೆಂದ್ರೆ ಅವ್ರಿಗೆ ಏನೇ ಮಾಡೋ ನಂಬಿಕೆ ಬರಲ್ಲ. ಯಾರು ಹಿಂಗೆ ಚಿತ್ತನಹಳ್ಳಿ ಅಮ್ಮನ ದೇವಸ್ಥಾನ ಕಟ್ಟಿದ್ರು, ಕಟ್ಟಾಗ ಒಂದು ವಾರ ಆಗದೆ ಒಂದು 3 ಜನ ಹುಡುಗರು ಕೂತ್ಕೊಂಡು ಮಾತಾಡ್ತಾವ್ರೆ. ಇಬ್ಬರಂತವ್ರೆ, ನೀನೇನೇ ಹೇಳ ಚಿತ್ತನಹಳ್ಳಿ ಅಮ್ಮ ಒಳೆ ಕಲ ಅಂತ ಒಬ್ಬ, ಇನ್ನೊಬ್ಬ ಅಂತಾನೆ ಯಾವುದೇ ಕಾರಣಕ್ಕೂ ಇಲ್ಲ ಸುಮ್ಮನೆ ಗುಡಿ ಕಟ್ಟವ್ರೆ ಅಂತ ಅವನು. ಇಲ್ಲ ಇಲ್ಲ ಅಮ್ಮ ಗ್ಯಾರಂಟಿ ಅವಳೆ ಅಂದ. ಅದಕ್ಕೆ ಅವನಂದ, ಹಂಗಿದ್ಮೇಲೆ ನಿಮ್ ಚಿತ್ತನಹಳ್ಳಿ ಅಮ್ಮ ಇದ್ದಾಳೋ ಇಲ್ವೋ ಅಂತ ನಾ ಪರೀಕ್ಷೆ ಮಾಡ್ತೀನಿ ಕಲ ಅಂದ. ಅದೆಂಗ್ ಮಾಡು ಅಂದ. ಬಂದದೆ ಚಿತ್ತನಹಳ್ಳಿ ಅಮ್ಮನ ಗುಡಿ ಮುಂಚೆ ಕರ್ಪೂರ ಹಚ್ಚೇಬಿಟ್ಟ ಅವನು. ಅಮ್ಮ ನೀನ್ ಇಲ್ಲ ಅಂತ ನಾನು, ನೀನ್ ಇದ್ದಿ ಅಂತ ಇವರೆಲ್ಲ ವಾದ ಮಾಡ್ತಾವ್ರೆ. ಇವ್ರ ಮಾತು ಕೇಳಿ ನಂಬುವಂತ ಮೂರ್ಖ ಅಲ್ಲ ನಾನು, ನಾನೇ ಪರೀಕ್ಷೆ ಮಾಡ್ತೀನಿ. ನಾ ಮಾಡು ಪರೀಕ್ಷೆಯಲ್ಲಿ ನೀ ಗೆದ್ಬಿಟ್ರೆ ನೀ ಇದ್ದಿ ಅಲ್ಲಿ ಒಂದ್ ಗೊತ್ತಾಯ್ತದೆ. ಏನಿಲ್ಲ, ಮಂಡ್ಯಕ್ಕೆ ಹೋಗಿದೆ ಮನೆ ಲಾಟ್ರಿ ಟಿಕೆಟ್ ತಗೊಂಬಂದಿವ್ನಿ, 1 ಲಕ್ಷ ಪ್ರೈಸ್ ನಂಗೆ ಬಂದ್ಬಿಟ್ರೆ ನೀ ಇದ್ದಿ ಅಂತ ಗ್ಯಾರಂಟಿ. ಪ್ರೈಸ್ ಬರ್ಲಿಲ್ವಾ ನೀ ಇಲ್ಲ ಅಂತ. ನಿನ್ ಕೆಪಾಸಿಟಿ ಇದ್ರೆ, ನೀನೇನಾರು ಒಳಲೊಲ್ಗಿದ್ರೆ ಒಡ್ಸು 1 ಲಕ್ಷ ನೋಡೇ ಬಿಡಮ್ಮ. ಆಮೇಲೆ ನಾನು ಅವ್ರಿರಂಗೆ ಮೋಸ ಮಾಡೋದಿಲ್ಲ ನಿಂಗೆ. 1 ಲಕ್ಷ ಪ್ರೈಸ್ ನಂಗೆ ಬಂದ್ರೆ 50,000 ನಿನಗೆ, 50,000 ನನಗೆ, ಗೆರೆ ಹೊಡೆದಂಗೆ ಭಾಗ ಮಾಡ್ಕೊಬಿಡಮ್ಮ ಅಂದ. ಅತ್ತ ಹೋದ. ಚಿತ್ತನಹಳ್ಳಿ ಅಮ್ಮ ಅನ್ಕಂಡ್ಲು, ಒಬ್ಬ ಹೊಸ ಭಕ್ತ ಸಿಗ್ತಾವನೆ, ಲಾಟ್ರಿ ಹೊಡ್ಸ್ಬಿಡ್ದೆ ಸರಿ ಇವನಿಗೆ ಅಂತ. ತಥಾಸ್ತು ಅಂದ್ಲು ಅಮ್ಮ. ಅಮ್ಮ ಕೈ ಎತ್ತಿ ತಥಾಸ್ತು ಅನ್ನೋತ್ತಿಗೆ ಒಂದನೇ ಪ್ರೈಜ್ ಯಾರಿಗೂ ಹೊಂಟೋಗಿತ್ತು 1 ಲಕ್ಷ. ಎರಡನೇ ಪ್ರೈಜ್ ಇತ್ತು 50,000. ಅಮ್ಮ ಅನ್ಕಂಡ್ಲು 50 ನನ್ನ ಭಕ್ತಂಗೆ ಬಂದ್ರೆ 25 ನನಗೆ, 25 ಅವನಿಗೆ, ಬರ್ಲಿ ಬಿಡು ಅಂತ ತಥಾಸ್ತು ಅಂದ್ಲು. 50,000 ಪ್ರೈಜು ಬತ್ತಿ ಅವನಿಗೆ. ಇವನು ಹೋದ, ಖುಷಿಲಿ ಈಸ್ಕ ಬಂದ 50,000 ಮಾಡಿದಿಂದ ತೋಟದೊಳಗೆ ಕೈಕ್ಲಿ ಕರ್ಕೋಗಿ ಪಾರ್ಟಿ ಮಾಡ್ದ, ಬೆಳಗನ ಕುಡ್ದು ಉಳ್ಳಾಡ್ದ, ಬಾಕಿ ದುಡ್ಡು ಪೆಟ್ಟಿಗೆಗೆ ಹಾಕ್ಬಿಡ್ತಿ ಅಪ್ಪ ಮನೆ ಸೇರ್ಕೊಂಡ. ಈ ರೋಡಲ್ಲೇ ಬರ್ಲಿಲ್ಲ ಅವನು. ಇವ ಅಮ್ಮ ಕಾಯ್ಕ ಕೂತಾಳೆ, 25,000 ಬರ್ತದೆ ಇವತ್ತು, 25,000 ಬರ್ತದೆ. 15 ದಿನ ಆದ್ರೂ ತಲೆ ಹಾಕಿ ಮನಗಿಲ್ಲ ಎತ್ತಾಗೆ. ಕೊನೆಗೆ 15 ದಿನ ಪುಟ್ಕ ಬಂದ, ಬಂದ್ ಕೈ ಮುಗ್ದ, ಅಮ್ಮ ಚಿತ್ತನಹಳ್ಳಿ ಅಮ್ಮ ಇದ್ದಿ ಬಿಡಮ್ಮ, ನೀನು ಇಲ್ಲ ಅನ್ಕೊಬಿಟ್ಟಿದೆ, ಇದ್ದಿ ಬಿಡಮ್ಮ, ನೀನ್ ಇದ್ದಿ ಅಂತ ನನ್ ಗ್ಯಾರಂಟಿ ಆಗೋಯ್ತು. ಅಂದ್ರೆ ಈ ಊರೊಳಗೆ ನಾನೇ ಪ್ರಳಯ ಅಂತ ನನ್ನ ಮಗ ಅಂದ್ರೆ ನೀನ್ ನನಗಿಂಟು ಬುದ್ಧಿವಂತೆ ನೀನು. 1 ಲಕ್ಷ ಹೊಡ್ಸಿದ್ರೆ 50,000 ಆಗ್ತೇವೈತಾನೆ ಅಂತ ಮೊದ್ಲೇ ಕಟ್ ಮಾಡ್ಕೊ ಬಡ್ಸಿದ್ಯಲ್ಲವ್ವ, ಓಲಿ ಬಿಡು, ನಿನ್ ದುಡ್ಡು ನಿಂತವದೆ, ನನ್ ದುಡ್ಡು ನಂತವದೆ, ನೀ ಕೇಳುವಂಗೂ ಇಲ್ಲ ನಾನು ಹಾಕುವಂಗೂ ಇಲ್ಲ ಅಂದ.
ಅಮ್ಮ ಅನ್ಕೊಂಡು ನನ್ನ ಮಗನೇ ಇದ್ನೆ, ನನಗೆ ನಾ ಮೈಕ್ಬಿಟ್ಟಲ್ಲ ನೀನು ಅಂತ. ಹಂಗೆ ನಂಬಿಕೆ ಇಲ್ದವ್ರನ್ನ ಪ್ರಯತ್ನ ಮಾಡಿ ಯಾಕೆ ನಂಬ್ಸಕ್ಕೋಗ್ಬೇಕು? ಅದು ಅವ್ರ ಭಾವನೆ. ಇವತ್ತು ನಂಬಿದ್ದೀವಿ, ನಮ್ಮ ಪಾಲ್ಗೆ ಆ ತಾಯಿ ಇದ್ದಾಳೆ, ಖಂಡಿತ ನಮ್ಮ ಕೋರಿಕೆ ಈಡೇರ್ತದೆ. ಸ್ವಲ್ಪ ಕಾಲ ಬದಲು ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ನಿಧಾನ ಆಗ್ಬೋದು, ಅದ್ರಲ್ಲಿ ಎರಡು ಮಾತಿಲ್ಲ. ಇವತ್ತೇ ಕೊಟ್ಬಿಡವ, ಬೆಳಿಗ್ಗೆ 10 ರೂಪಾಯಿಗೆ ಅನ್ಕಡೆ ಎಸ್ಬಿಟ್ಟು ಸಂಜೆಗೆ 10 ಕೋಟಿ ಕೊಡು ಅಂದ್ರೆ ಆತದ? ಸ್ವಲ್ಪ ತಾಳ್ಮೆ ಇರಲಿ, ಭಕ್ತಿಯಿಂದ ಆ ತಾಯಿ ಬೇಡೋಣ. ನಮ್ಮ ಮಂಡ್ಯ ತಾಲೂಕು ದುದ್ದ ಹೋಬಳಿ ಒಳಲು ಗ್ರಾಮದ ತಾಯಿ ಸನ್ನಿಧಾನ ಸುಕ್ಷೇತ್ರ ಚಿತ್ತಾನಹಳ್ಳಿ ಅಮ್ಮನನ್ನ ಭಕ್ತಿಯಿಂದ ಬೇಡೋಣ. ಆ ತಾಯಿಗೆ ನಮ್ಮೆಲ್ಲರ ಭಾವನೆಗಳ ನಮನವನ್ನು ಅರ್ಪಣೆ ಮಾಡೋಣ. ಜಗದೀಶ್ವರಿಯನ್ನ ಬೇಡೋಣ ಈ ಮೂಲಕವಾಗಿ. ಕಾತ್ಯಾಯನಾಯ ವಿದ್ಮಹಿ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಚಿತ್ತನಳ್ಳಿಯಮ್ಮ ಪ್ರಚೋದಯ ಪ್ರಚೋದಯ ಪ್ರಚೋದಯ. ಜಗವೆಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಮಾಯೆ. ಅಮ್ಮ ಚಿತ್ತನಳ್ಳಿಯಮ್ಮ, ಅಮ್ಮ ವರ ನೀಡು ಕೃಪೆ ತೋರು ಕಾಪಾಡಮ್ಮ, ವರ ನೀಡು ಕೃಪೆ ತೋರು ಕಾಪಾಡಮ್ಮ, ಅಮ್ಮ ಕಾಪಾಡಮ್ಮ, ಅಮ್ಮ ಕಾಪಾಡಮ್ಮ. ಜಗವೆಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಮಾಯೆ. ಅಮ್ಮ ಚಿತ್ತನಳ್ಳಿಯಮ್ಮ. ಚಂದಾದ ಗುಡಿಯೊಂದ ಕಟ್ಟಿ ನಿನಗೆ ಅಂದಾದಿ ಅಲಂಕಾರ ಮಾಡವರೇ. ಚಂದಾದ ಗುಡಿಯೊಂದ ಕಟ್ಟಿ ನಿನಗೆ ಅಂದಾದ ಅಲಂಕಾರ ಮಾಡವರೇ. ಒಳಲೆಲ್ಲ ಸ್ವರ್ಗವೂ ಆಗಿದೆ ಈ ದಿನ ಅಮ್ಮ ನಿನಗಾಗಿ, ಅವ್ವ ನಿನಗಾಗಿ.
ಜಗವೆಲ್ಲ ನೀನೆ ತಾಯೆ, ಎಲ್ಲೆಲ್ಲೂ ನಿನ್ನ ಮಾಯೆ. ಅಮ್ಮ ಚಿತ್ತನಳ್ಳಮ್ಮ, ಅಮ್ಮ ಕೃಪೆ ತೋರಿ ವರ ನೀಡಿ ಕಾಪಾಡಮ್ಮ, ಅಮ್ಮ ಕಾಪಾಡಮ್ಮ, ಅಮ್ಮ ಕಾಪಾಡಮ್ಮ. ಶೂಲಪಾಣಿ ಬಾರುವ ಅರಿಶಿನ ಕುಂಕುಮ ಶೋಭಿತೆ, ಶೂಲಪಾಣಿ ಬಾರುವ ಅರಿಶಿನ ಕುಂಕುಮ ಶೋಭಿತೆ, ಕಿಡುಗಳ್ಳಿ ಕಿರುಮುಖದ ಕರಚಲುವೆ ಬಾರೆ, ಕಿಡುಗಳ್ಳಿ ಕಿರುಮುಖದ ಕರಚಲುವೆ ಬಾರೆ. ಜಗವೆಲ್ಲ ನೀನೆ ತಾಯೆ, ಎಲ್ಲೆಲ್ಲೂ ನಿನ್ನ ಮಾಯೆ. ಅಮ್ಮ ಚಿತ್ತನಳ್ಳಮ್ಮ. ಬಿಳಿಯ ಕುದುರೆಯ ನೇರಿ ಬತ್ತೌಳೆ ಜಗದಂಬೆ, ಛತ್ರಿ ಚಮರ ಪಿಡಿದು ಬತ್ತೌರೆ ನಿನ ಬಂಟರು, ತಮಟೆಯ ಸತಿಗೆ ಜಗಾನೆ ಕುಣಿದು ಊರೆಲ್ಲ ನಲಿದಾಳಲ್ಲೋ, ನಡಮಡಿಯ ಮ್ಯಾಲೆ ನಲಿಯುತ್ತ ಬಂದಳು ಚಿತ್ತಾನಳ್ಳಿಯವ್ವ, ನಡಮಡಿಯ ಮ್ಯಾಲೆ ನಲಿಯುತ್ತ ಬಂದಳು ಚಿತ್ತಾನಳ್ಳಿಯವ್ವ. ಜಗವೆಲ್ಲ ನೀನೆ ತಾಯಿ, ಎಲ್ಲೆಲ್ಲೂ ನಿನ್ನ ಮಾಯೆ. ಅಮ್ಮ ಚಿತ್ತನಳ್ಳಿಯಮ್ಮ, ಕೃಪೆ ತೋರು ವರ ನೀಡು ಕಾಪಾಡಮ್ಮ, ಅಮ್ಮ ಕಾಪಾಡಮ್ಮ, ಅಮ್ಮ ಕಾಪಾಡಮ್ಮ, ಅಮ್ಮ ಕಾಪಾಡಮ್ಮ, ಅಮ್ಮ ಕಾಪಾಡಮ್ಮ. ಚಿತ್ತಾನಳ್ಳಿ ಪಟ್ಟದಮ್ಮ ಕಾಪಾಡಮ್ಮ.
ಹಾಗೆ ಸನ್ನಿಧಾನದಲ್ಲಿ ಈ ದಿವಸ ಏನು ಭವ್ಯತೆಯಿಂದ ತಾಯಿ ಸನ್ನಿಧಾನ ಮೂಡು ಬಂದಿದೆ, ಅದಕ್ಕೆ ಹಲವಾರು ಗಣ್ಯರು ಸಹಕರಿಸಿದ್ದಾರೆ. ಅವರೆಲ್ಲರನ್ನು ಈ ವೇದಿಕೆ ಮೂಲಕ ಒಂದು ಗೌರವವನ್ನು ನೀಡ್ತಾ ಇದ್ದಾರೆ. ಆ ಭವಿಷ್ ಕೂಡ ಒಂದು ಗೀತೆ ಆಡ್ತೀನಿ ಅಂತ ಬಂದಿದ್ದಾನೆ. ವೇದಿಕೆಯಲ್ಲಿ ನಮ್ಮ ಉಂಬ್ರಳ್ಳಿ ಶೇಖರಣ್ಣ ಮತ್ತು ಎಲ್ಲ ಗೆಳೆಯರಿಗೊಂದು ಸನ್ಮಾನವನ್ನ ಮಾಡೋ ಮೂಲಕ ಆ ತಾಯಿ ಚಿತ್ತಾನಹಳ್ಳಿಯಮ್ಮನ ಆಶೀರ್ವಾದವನ್ನ ಕೋರ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಮನಪೂರ್ವಕವಾದಂಥ ಧನ್ಯವಾದ. ಸನ್ಮಾನ ಸ್ವೀಕಾರ ಮಾಡಿದಂಥ ಎಲ್ಲರಿಗೂ ಹಾಗೂ ಸನ್ಮಾನಿಸಿದಂಥ ನಮ್ಮ ಒಳಲು ಗ್ರಾಮದ ತಾಯಿ ಆದಿಶಕ್ತಿ ಶ್ರೀ ಚಿತ್ತಾನಹಳ್ಳಿ ಪಟ್ಟದಮ್ಮ ತಾಯಿ ಸೇವಾ ಸಮಿತಿ ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದ ಹೇಳ್ತಾ, ಪುಟ್ಟ ಕಂದ ಭವಿಷ್ ನಾನೊಂದು ಗೀತೆ ಆಡ್ತೀನಿ ಅಂಕಲ್ ಅಂತೇಳಿ ವೇದಿಕೆಗೆ ಬಂದಿದ್ದಾನೆ. ಒಂದು ಗೀತೆಯನ್ನು ಆಡ್ಲಿಕ್ಕೆ ಅವನಿಗೊಂದು ಅವಕಾಶ ಕೊಡೋಣ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. Thank you.
ಒಳ್ಳೇದಾಗ್ಲಿ ಕಣಪ್ಪ. ಭವಿಷ್ಯನ ಒಳ್ಳೆ ಭವಿಷ್ಯವನ್ನ ಆ ತಾಯಿ ಕರುಣಿಸ್ಲಿ. ಹೋಗ್ಬಾರೋ. ಇನ್ನೊಂದು ಆಡ್ತೀಯಾ? ಇನ್ನೊಂದು ಆಡ್ತೀಯಾ? ಯಾವ್ದಾರು ಆಡು. ಎತ್ತ ತಾಯಿ ಆಡ್ತೀಯಾ? ಆದ್ರೆ ಇವತ್ತು ಇಡೀ ಒಳಲೆಯಲ್ಲಿ ನಮ್ಮ ಚೇತುವಷ್ಟು ಉರಮತ್ತಾಗ ಯಾರೂ ಇಲ್ಲ ಇವತ್ತು. ನಾನು ನೋಡಿದೆ ಬೆಳಗ್ಗೆಯಿಂದ ಫುಲ್ಲು. ನಮ್ಮ ಚೇತುವಷ್ಟು ಕಲ್ಕಲಿಯಾಗಿ ಯಾರೂ ಇಲ್ಲ ಬೆಳಗ್ಗೆ ನೋಡ್ತಾವಲ್ಲಿ. ಫುಲ್ಲು ಫುಲ್ ಜವಾಬ್ದಾರಿ. ಒಳ್ಳೇದಾಗ್ಲಿ, ಜಾಲಿ ಜಾಲಿ. ಕೇಳಿಸೋಣ ಮತ್ತೊಂದು ಗೀತೆ ಆಡ್ತಾ ಕಾರ್ಯಕ್ರಮ ಮುಂದುವರ್ಸೋಣ. ಮತ್ತೊಂದು ಸೊಗಸಾದ ಗೀತೆಯನ್ನು ಆಡ್ತಾ ನಮ್ಮ ತಂಡದ ಗಾಯಕಿ ಸೋಮೇಶ್ ಅವರ ಕಂಠಸಿರಿಯಲ್ಲಿ ಸುಮಧುರವಾದಂಥ ಮಲೆ ಮಹದೇಶ್ವರನ ಒಂದು ಗೀತೆ.
ಮಾದೇವ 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 ಮಾದೇವ. ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಚೆಂದಾವರೆ ಮತ್ತಿತಾವರೆ ಪುಷ್ಪ ಚಂದಕ್ಕೆ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕೆ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾಧವನ ಪೂಜೆಗೆ ಬಂದು ಮಹಾದೇವ ನಿಮ್ಮ ಸೂಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಪ್ಪಾಳೆ ಬೆಳಗ್ಯೂನಿ ತುಪ್ಪವ ಕಾಸ್ಯೂನಿ ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದೇವ ನಿಮ್ಗೆ ಕಿತ್ತಾಳೆ ಹಣ್ಣ ತಂದ್ಯೂನಿ ಮಾದಪ್ಪ ಕಿತ್ತಾಡಿ ಬರುವ ಪರುಷೆಗೆ ಮಹಾದೇವ ನಿಮ್ಮ ಸೂಜುಗಾದ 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 ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟಕೊಂಡು ಹೋಗೋರ್ಗೆ ಹಟ್ಟಿ ಹಂಬಲ ಬ್ಯಾಡ, ಬೆಟ್ಟದ ಮಾದೇವ ಗತಿಯೆಂದು ಮಾದೇವ ನೀವೇ ಮಾದೇವ ನೀವೇ, ಮಾದೇವ ನೀವೇ, ಬೆಟ್ಟಕೊಂಡು ಹೋಗೋಗೆ ಹಟ್ಟಿ ಹಂಬಲ ವ್ಯಾಕ, ಬೆಟ್ಟದ ಮಾದೇವ ಗತಿಯೆಂದು ಮಾದೇವ ನೀವೇ, ಬೆಟ್ಟದ ಮಾದೇವ ಗತಿಯೆಂದು ಅವರಿಂದು ಹಟ್ಟಿ ಹಂಬಲವ ಮರೆತಾರೋ ಮಹಾದೇವ ನಿಮ್ಮ ಸೂಜುಗಾರ ಸೂಜುಗಾರ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಹುಚ್ಚಿಳು ಹೆಚ್ಚಿವು ನಿನ್ನ ಪರುಷೆ ಹೆಚ್ಚಾಳಗಾರ ಮಾದಯ್ಯ ಮಾದಯ್ಯ ನೀವೇ ಹೆಚ್ಚಾಳಗಾರ ಮಾದಯ್ಯ ಏಳು ಮಲೆಯ ಹೆಚ್ಚೇವು ಕೌದಳ್ಳಿ ಕಣಿವೆ ಮಹಾದೇವ ನಿಮ್ಮ ಸೂಜುಗಾರ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೂಜುಗಾರ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಚೆಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕೆ ಮಾಲೆ ಬಿಲ್ಪತ್ರೆ ಮಾದೇವ ನಿಮಗೆ ಚಂದಕ್ಕೆ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾಧವ ಪೂಜೆಗೆ ಬಂತು ಮಹಾದೇವ ನಿಮ್ಮ ಸೂಜುಗಾರ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಉಘೇ ಮಾದೇಶ್ವರ.